ಎಂದು ಎಲ್ಲವನ್ನೂ ನಡೆಸುವ ಶಿವನ ಕರುಣೆಯಿಂದ ಧನವನ್ನು ತರುವ, ಪ್ರಸಿದ್ಧಿಯನ್ನು ತರುವ, ಒಂದು ದಿನಕ್ಕೂ ಚಿಂತೆ ಬಾರದಂತೆ ನೆಮ್ಮದಿ ತರುವ, ಮನಸ್ಸಿನಲ್ಲಿ ದೈವ ಭಕ್ತಿಯನ್ನು ತರುವ ನವಗ್ರಹ ನಾಯಕಿ ಉನ್ನಮಲೈ ಅಮ್ಮನಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ಎಲ್ಲ ಪ್ರೀತಿ ಪಾತ್ರರಿಗೂ ಕೋಟ್ಯಾನುಕೋಟಿ ನಮಸ್ಕಾರ ಮಾಡುತ್ತೇನೆ. ಈ ಪ್ರಪಂಚದಲ್ಲಿ ಹುಟ್ಟಿರುವ ಎಲ್ಲರಿಗೂ ಒಂದೊಂದು ದಿನವೂ ಒಂದೊಂದು ರೀತಿಯ ಸಮಸ್ಯೆ. ಈ ಘಟನೆ ಆಗಿದ್ಯಾ ಅಥವಾ ಈ ಪರಿಸ್ಥಿತಿ ಇರಬಹುದಾ ಅಂತ ಚಿಂತೆ ಮಾಡೋ ಸಮಯವೇ ಹೆಚ್ಚು. ಈ ರೀತಿಯಾದ ಮನಸ್ಸಿಗೆ ಕಷ್ಟ ಕೊಡುವ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಹಣದ ವಿಷಯದಲ್ಲಿ ಸಮಸ್ಯೆ, ಸಂಪಾದನೆಯಲ್ಲಿ ಬಹಳಷ್ಟು ಏಟು, ಗಂಡ ಹೆಂಡತಿ ಮಧ್ಯೆ ಶತ್ರುತ್ವದ ಭಾವನೆ, ಮುಂದೆ ಹೋಗುತ್ತಿರುವ ಮದುವೆ, ಪುತ್ರಭಾಗ್ಯ, ಅಪ್ಲೈ ಮಾಡಿದ ಲೋನ್ ಸಿಕ್ಕಿಲ್ಲ, ಸೇವಿಂಗ್ಸ್ ಅಂತ ಕೂಡಿ ಇಡುವುದಕ್ಕಿಂತ ಹೆಚ್ಚು ತೆಗೆದುಕೊಳ್ಳುವಂತಹ ಒಂದು ಸಂದರ್ಭಗಳು ಬರುತ್ತೆ. ಹೀಗೆ ಸಂಪಾದನೆ ವಿಷಯದಲ್ಲೇ ನಾವು ಸಿಕ್ಕಿ ಹಾಕಿಕೊಂಡಿರುವ ಈ ರೀತಿಯಾದ ಇಕ್ಕಟ್ಟಾದ ಪರಿಸ್ಥಿತಿ, ಹಣ ಸಂಪಾದಿಸೋದಕ್ಕೆ ಆಗ್ತಿಲ್ಲ, ಹಣ ಸಂಪಾದನೆ ಮಾಡಿದ್ರೂ ಅದನ್ನ ಕೂಡಿಟ್ಕೋಬೇಕು ಅಂದಾಗ ರೋಗ ರುಜಿನಗಳ ಪ್ರಭಾವ, ಆ ರೋಗ ರುಜಿನಗಳು ಮಾತ್ರ ಅಲ್ಲದೆ ಸಂಪಾದನೆ ಕುಗ್ಗೋದು, ಕೊಟ್ಟ ಹಣ ಹಿಂದಕ್ಕೆ ಬರದೇ ಇರೋದು, ಇದು ನನಗೆ ಮಾತ್ರ ನಡೆಯೋದಾ, ನನ್ನ ಜೀವನದಲ್ಲಿ ಒಳ್ಳೆ ಕಾಲನೇ ಬರೋದಿಲ್ವಾ ಎಂದು ಕೊರಗಿ ಚಿಂತೆ ಮಾಡೋರಿಗೆಲ್ಲ ಹೇಳ್ತೀನಿ, ಇದಕ್ಕೆಲ್ಲ ಏನು ಕಾರಣ ಅನ್ಕೋತೀರಾ? ನಮ್ಮ ಜೀವನವನ್ನ ನಡೆಸುವಂತ ನವಗ್ರಹಗಳು. ಈ ನವಗ್ರಹಗಳ ಅನುಗ್ರಹ ಇದ್ದರೆ ನಾನ್ ಹೇಳಿದ್ನಲ್ಲ, ಈ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಈ ನವಗ್ರಹಗಳ ಕೃಪೆ ಹೇಗೆ ಪಡ್ಕೊಳ್ಳೋದು? ಅದಕ್ಕೆ ನವರತ್ನ ರುದ್ರಾಕ್ಷ ಕವಚ.
ನವರತ್ನ ರುದ್ರಾಕ್ಷ ಕವಚ.
ನನ್ನ ಹೆಸರು ಕುಮಾರ. ಸ್ವಲ್ಪ ದಿನದ ಹಿಂದೆವರೆಗೂ ಬಾಡಿಗೆಗೆ ಆಟೋ ಓಡಿಸ್ತಿದ್ದೆ. ಬೆಳಗ್ಗೆಯಿಂದ ಆಟೋ ಓಡಿಸಿದ ದುಡ್ಡೆಲ್ಲ ಬಾಡಿಗೆಗೆ, ಡೀಸೆಲ್ಗೆ ಸರಿ ಹೋಗ್ತಿತ್ತು. ಅದು ಮಾತ್ರ ಅಲ್ಲದೆ ಸಾಲದ ಸಮಸ್ಯೆ ಬೇರೆ ತುಂಬಾ. ದುಡಿಯೋ ದುಡ್ಡೆಲ್ಲ ಸಾಲ ಕಟ್ಟೋದಕ್ಕೆ, ಕುಟುಂಬ ಸಂಭಾಳ್ಸೋದಕ್ಕೆ ಸರಿ ಹೋಗ್ತಿತ್ತು. ಏನಪ್ಪಾ ಇದು, ಜೀವನದಲ್ಲಿ ಒಳ್ಳೆ ಸಮಯನೇ ಬರಲ್ವಾ? ನಾನು ಚೆನ್ನಾಗಿ ದುಡ್ದು ಸ್ವಂತವಾಗಿ ಒಂದು ಆಟೋ ತಗೋಬೇಕು ಅಂತ ತುಂಬಾ ಚಿಂತೆ ಮಾಡ್ತಿದ್ದೆ. ಅಂತ ಸಮಯದಲ್ಲೇ ರೆಗ್ಯುಲರ್ ಆಗಿ ನನ್ನ ಆಟೋಲ್ ಬರುವಂತ ಒಂದ್ ಕಸ್ಟಮರ್ ಹತ್ರ ನನ್ ಕಷ್ಟ ಹೇಳ್ಕೊಂಡು ಕೊರಗ್ತಿದ್ದೆ. ಅವರೇ, ಇನ್ ಮುಂದೆ ನೀವು ಯೋಚನೆ ಮಾಡ್ಬೇಡಿ, ಈ ನವರತ್ನ ರುದ್ರಾಕ್ಷಿ ಮಾಲೆ ಬಗ್ಗೆ ಹೇಳಿದ್ರು. ಆಯ್ತು ಅಂತ ನಾನು ಈ ನವರತ್ನ ರುದ್ರಾಕ್ಷಿ ಮಾಲೆನ ಆರ್ಡರ್ ಮಾಡಿ ತರಿಸ್ಕೊಂಡು ಹಾಕೊಂಡೆ. ಬರೀ ಅಷ್ಟೇ ಅಲ್ಲ, ಅದ್ರ ಜೊತೆಗಿದ್ದ ಈ ಪುಣ್ಯ ಗಂಗಾ ಜಲನ ನನ್ನ ಆಟೋಲ್ ಇಟ್ಕೊಂಡೆ. ನನ್ಗೆ ನವರತ್ನ ರುದ್ರಾಕ್ಷಿ ಮಾಲೆನ ಹಾಕೊಂಡ್ಮೇಲೇನೆ ಜೀವನದಲ್ಲಿ ಚೆನ್ನಾಗ್ ಮುಂದುವರ್ದೆ. ರೆಗ್ಯುಲರ್ ಆಗಿ ನನಗ್ ಕಸ್ಟಮರು ಸಿಕ್ಕಿದ್ರು. ಬರೀ ಅಷ್ಟೇ ಅಲ್ಲ, ಚೆನ್ನಾಗ್ ದುಡಿಯೋದಕ್ಕೂ ಶುರು ಮಾಡ್ದೆ. ಇದಕ್ ಮುಂಚೆ ಎಲ್ಲ ಈ ಆಟೋ ಓಡಿಸಿ ದುಡ್ಡಿಟ್ಕೊಂಡು ಸಾಲ ತೀರ್ಸೋದು, ಕುಟುಂಬನ್ ಸಂಭಾಳ್ಸೋದಕ್ಕೆ ಸರಿ ಹೋಗ್ತಿತ್ತು. ಆದ್ರೆ ಈಗ ಕೂಡಿಡೋದಕ್ಕೆ ಶುರು ಮಾಡಿದೀನಿ. ನೀವೇ ನೋಡಿ, ಸ್ವಂತವಾಗಿ ಆಟೋ ತಗೊಂಡಿದ್ದೀನಿ. ನನ್ ಮಕ್ಕಳನ್ನು ಒಳ್ಳೆ ಸ್ಕೂಲಿಗೆ ಸೇರಿಸಿದೀನಿ. ಮತ್ತೆ ನೆಕ್ಸ್ಟ್ ಇನ್ನೊಂದ್ ಸ್ವಂತ ಆಟೋ ತಗೊಂತಾ ಇದ್ದೀನಿ. ಈಗ ನಾನು ನನ್ ಕುಟುಂಬನು ಸಂತೋಷವಾಗಿದ್ದೀವಿ ಅಂದ್ರೆ ಅದಕ್ ಕಾರಣ ಈ ನವರತ್ನ ರುದ್ರಾಕ್ಷಿ ಮಾಲೆ ಕವಚ.